ಅದು ಹೊಡಿತಾ ಇದ್ರು ಅಂದರೆ, ಫಾರ್ ಎಕ್ಸಾಂಪಲ್, ಈಗ ನಾನೇನೋ ಒಂದು ಆಪ್ರೇಷನ್ ಮಾಡಿಸ್ಕೊಳಕ್ಕೆ ಹೋಗ್ತೀನಿ ಅಂದಾಗ ಅನಸ್ತಶ್ಯ ಅಂತ ಕೊಡ್ತಾರೆ, ಮರುಗಟ್ಟತ್ತೆ ಆ ಜಾಗ, ಇಲ್ಲ ಪೂರ್ತಿ ಪ್ರಜ್ಞೆಯನ್ನು ತೆಗೀತಾರೆ.
ಹೌದು.
ಎರಡು ರೀತಿ ಲೋಕಲ್ ಅನಸ್ತಶ್ಯ, ಅನಸ್ತಶ್ಯ ಅಂತ ಕೊಡ್ತಾರೆ, ಹೌದಲ್ವಾ? ಅದೇ ತರಹ ನಾನು ಒಂದು ಮನೋಸ್ಥಿತಿಗೆ ನಿಲ್ಲಬೇಕು, ನಾನು ಶಿವನ ಧ್ಯಾನ ಮಾಡಬೇಕು ಅಥವಾ ಶಕ್ತಿಯ ಧ್ಯಾನ ಮಾಡಬೇಕು ಅಂದಾಗ ಆ ಸ್ಥಿತಿಗೆ ತಗೊಂಡು ಹೋಗಿ ನಿಲ್ಲಿಸುವಂತಹ ಪದ್ಧತಿಗೆ ಒಂದೇ ಒಂದು ಸರ್ತಿ ಅದನ್ನು ಭಂ ಭಂ ಭೋಲೆ ಹರ ಹರ ಮಹಾದೇವ್ ಅಂತ ಹೇಳಿ ಎಳಿತಾರೆ.
ಹ್ಮ್
ಒಂದೇ ಸರ್ತಿ ಎಳೆದಾಗ ಆ ಒಂದು ಮತ್ತಿರುತ್ತಲ್ಲ, ಆ ಮತ್ತಿನಲ್ಲಿ ಭಕ್ತಿಯ ಪರಮಾವಧಿಗೆ ತಲುಪಿಬಿಟ್ಟು ಅದು ಕೇಂದ್ರದಲ್ಲಿ ಹೋಗಿ ಸ್ಥಗಿತ ಆಗುತ್ತೆ, ಬ್ರಹ್ಮರಂಧ್ರದಲ್ಲಿ ಹೋಗಿ ಸ್ಥಗಿತ ಆಗುತ್ತೆ. ಅವ್ರು ಇಹಲೋಕದ ಪ್ರಜ್ಞೆಯನ್ನು ಕಳ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಇವಾಗ ಫಾರ್ ಎಕ್ಸಾಂಪಲ್ ರಾಮರಸ ಕುಡಿದಾಗ ಅವ್ರು ಏನು ಅಂದ್ಕೊಂಡು ಕುಡಿತಾರೋ ಅದನ್ನೇ ಮಾಡ್ತಾ ಇರ್ತಾರೆ. ರಾಮರಸ ಅಂತ ರಾಮನವಮಿಗೆ ಮಾಡ್ತಾರೆ. ಅವ್ರು ನಗ್ತಾ ಕುಡಿತಾ ಇದ್ರೆ ನಗ್ತಾನೇ ಇರ್ತಾರೆ, ಅದು ನಶೆ ಇಳಿಯೋ ತನಕ. ಅಳ್ತಾ ಇದ್ರೆ ಅಳ್ತಾನೇ ಇರ್ತಾರೆ, ಕೂಗ್ತಾ ಇದ್ರೆ ಕೂಗ್ತಾನೆ. ಅಂದರೆ ಆ ನಮ್ಮ ಸಂದೇಶ ತಂತುಗಳನ್ನು ಅಲ್ಲಿಗೆ ಸ್ಥಗಿತ ಮಾಡಿಸತ್ತೆ.
ಹ್ಮ್.
ಯಾವ ಭಾವನೆಯಲ್ಲಿ ನೀವು ತಗೊಳ್ತೀರಾ ಅಲ್ಲಿಗೆ ಸ್ಥಗಿತ ಮಾಡಿಸತ್ತೆ.
ಅಂದ್ರೆ ಅದೇ ಭಾವನೆಯಲ್ಲಿ ಇರ್ತಾರೆ.
ಹಾಂ, ಅದಕ್ಕೋಸ್ಕರ ಅದನ್ನ ಒಂದು ಸರ್ತಿ ಎಳೀತಾರೆ. ಒಂದೇ ಸರ್ತಿ ಎಳೆಯುವ ಆದ್ಯತೆ ಇರೋದು ನಿಜವಾದ ಅಘೋರಿಗಳಾಗಿರ್ಬೋದು, ನಾಗಾಸಾಧುಗಳಾಗಿರ್ಬೋದು, ಒಂದೇ ಸರ್ತಿ. ಎರಡನೇದು ಸಿಗರೇಟ್ ಹಿಡ್ಕೊಂಡಿದ್ರೆ. ಮೂರನೇದು ಹೆಂಡವನ್ನು ಸೇವನೆ ಮಾಡಿದರೆ ಅವರು ಅಘೋರಿಗಳಲ್ಲ,
ನಿಷೇಧ ಅದು.
ಹ್ಮ್ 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 ಹ್ಮ್.
ನಿಷೇಧ. ಅದಕ್ಕೆ ಅಸುರಪಾನ್ ಅಂತ ಹೇಳ್ತೀವಿ. ಈಗ ಮದ್ಯಪಾನ ಅಂತ ನೀವೇನು ಹೇಳ್ತೀರಲ್ಲ, ಅದಕ್ಕೆ ಅಸುರಪಾನ್ ಅಂದರೆ ರಾಕ್ಷಸತ್ವವನ್ನು ಹೆಚ್ಚಿಸುವಂತಹ ಒಂದು ದ್ರವ್ಯ, ಅದು ಸೇವನೆಗೆ ನಿಷೇಧ ಅಂತ ಹೇಳುವಂಥದ್ದು.
ಅಸುರಪಾನ. ಹ್ಮ್
ಇದರ ಜೊತೆಗೆ ಶಂಖನಾದವನ್ನು ಮಾಡ್ತಾರೆ.
ಹ್ಮ್
ಆ ಶಂಖನಾದ ಯಾಕೆ ಮಾಡ್ತಾರೆ ಅಂದರೆ, ಒಂದು ಶಂಖನಾದದಲ್ಲಿ ಸಾಕಷ್ಟು ವಿದ್ಯುತ್ ಅಂದರೆ ತರಂಗಗಳು, ಕಂಪನಗಳು ಏಳ್ಸತ್ತಲ್ಲ, ಅದು ನಮ್ಮ ರಕ್ತ ಸಂಚಲನೆಗೆ ತೀವ್ರತೆಯನ್ನು ಕೊಡುತ್ತೆ, ಭಕ್ತಿಯ ಪರಮಾವೇಶಕ್ಕೆ ಕರ್ಕೊಂಡು ಹೋಗುತ್ತೆ.
ಹ್ಮ್
ಆ ನಾದ ಜೊತೆಗೆ ನಮ್ಮಲ್ಲಿರೋ ನೆಗೆಟಿವಿಟಿನ ತಳ್ಳುತ್ತೆ. ಫಾರ್ ಎಕ್ಸಾಂಪಲ್, ಈಗೇನೋ ನಾವು ಪಾತ್ರೆ ತೊಳೆಯುವಾಗ, ಹೆಂಗಸರಿಗೆಲ್ಲಾದರೂ ಅನುಭವ ಆಗಿರ್ಬೋದು, ಪಾತ್ರೆ ತೊಳೆಯುವಾಗ ಜಿಡ್ಡಿನ ನೀರಿದ್ದರೆ ಅದ್ರ ಮೇಲೆ ಒಂದು ಹ್ಯಾಂಡ್ ವಾಶ್ ಡ್ರಾಪ್ ಬಿಟ್ಟಾಗ ಅದು ಜಿಡ್ಡಿನ ಅಂಶ ದೂರ ಹೋಗುತ್ತೆ, ಸರ್ಕೊಳ್ಳುತ್ತೆ. ಅದೇ ತರಹ ಶಂಖನಾದ, ಘಂಟಾನಾದ ಮತ್ತು ಜಾಗಟೆ, ಇವು ಈ ನಾದಗಳೇನು ಮಾಡುತ್ತೆ ಅಂದರೆ ನಿನ್ನಲ್ಲಿರುವ ನಕಾರಾತ್ಮಕ
ಹ್ಮ್. ನೆಗೆಟಿವ್. ಹ್ಮ್
ನೆಗೆಟಿವ್ ಅಂದರೆ ಅದು ನೆಗೆಟಿವ್ ಅನ್ನೋದು ಎರಡು ಥರ ಬರುತ್ತಪ್ಪ.
ಹ್ಮ್.
ಇಲ್ಲಿ ನಾವು ಈ ಒಂದು ಧರ್ಮಶಾಸ್ತ್ರಕ್ಕೆ ಬಂದಾಗ ಸಕಾರಾತ್ಮಕ, ನಕಾರಾತ್ಮಕ, ಪಾಪ ಪುಣ್ಯಗಳ ವಿಚಾರ ಬಂದಾಗ ಧನಾತ್ಮಕ, ಋಣಾತ್ಮಕ.
ಋಣಾತ್ಮಕ. ಹ್ಮ್
ಇಲ್ಲಿ ನಕಾರಾತ್ಮಕವನ್ನು ಹೊರಗೆ ತಳ್ಸತ್ತೆ ಯಾವುದು?
ಹ್ಮ್ ಹ್ಮ್.
ಶಂಖನಾದ. ಆ ಶಂಖನಾದವನ್ನು ನೀವು ಶಂಖವನ್ನು ಕಿವಿಗಿಟ್ಕೊಂಡಾಗ ನಿಮ್ಮ ಬ್ಲಡ್ ಟೆಸ್ಟು, ಇದು ಹಾರ್ಟಿಂದೆಲ್ಲ ಟೆಸ್ಟ್ ಮಾಡಿಸ್ತಿರಲ್ಲ, ಹಿಂಗೆ EG ಎಂಥದ್ದು ಹೇಳ್ತಾರಲ್ಲ, ಹಾಂ, ಅದರ ತರಂಗಗಳನ್ನು ನೀವು ಫೀಲ್ ಮಾಡ್ಬೋದು.
ECG. ಹ್ಮ್ ಹ್ಮ್ ಹ್ಮ್
ಅವರವರ ರಕ್ತದ ಸಂಚಲನೆಯ ಶಬ್ದ ಅದನ್ನು ಹಿಂಗೆ ಕಿವಿಗಿಟ್ಕೊಂಡಾಗ ಅದರಲ್ಲಿ ಕೇಳತ್ತೆ. ಬೇಕಾದ್ರೆ ಎಲ್ಲರೂ ಪ್ರಯೋಗ ಮಾಡ್ಕೊಳ್ಳಿ.
ಹ್ಮ್ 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 ಹ್ಮ್
ಅಂದರೆ ಆ ಒಂದು ಕಾಲದ ಮಹರ್ಷಿಗಳು, ಋಷಿ ಮುನಿಗಳು, ಗುರುಗಳು ಹೇಗಿದ್ರು ಅಂದರೆ, ಆಧ್ಯಾತ್ಮಿಕ ಕಥೆಯಲ್ಲಿ ವೈದ್ಯಕೀಯ ಹಿನ್ನೆಲೆ ಜೊತೆಗೆ ವೈಜ್ಞಾನಿಕ ಹಿನ್ನೆಲೆಯನ್ನು ಕಂಡುಹಿಡ್ಕೊಂಡಿದ್ರು.
ಹ್ಮ್.
ಹಾಗಾಗಿ ಪರ್ಟಿಕ್ಯುಲರಾಗಿ ಶಾಹಿ ಸ್ನಾನ ಅನ್ನುವ ಹೆಸರನ್ನು ಕೊಡುವಂಥದ್ದು, ಕುಂಭಮೇಳ ಅಂದರೆ ಈಗ ಏನು ಗುರುವಿನ ಸಂಚಲನೆ ಒಂದಾಗತ್ತೆ ಆ ಸಂದರ್ಭದಲ್ಲಿ ಈ ಮೇಳ ಅಂದರೆ ಈ ಒಂದು ಜಾತ್ರೆ ನಡಿಬೇಕು ಅನ್ನುವಂಥದ್ದು ಪ್ರತಿ ಒಂದಕ್ಕೂ ಲೆಕ್ಕಾಚಾರದಿಂದ ಅವ್ರು ತಗೊಳ್ತಾ ಹೋದರು.
ಸರಿ. ಹ್ಮ್. ಹೌದು.
ಡಿಗ್ರಿ ವೈಸ್ ತಗೊಳ್ತಾ ಹೋದರು. ಡಿಗ್ರಿನ ಮತ್ತೆ ಮತ್ತೆ 360ಕ್ಕೆ ಡಿವೈಡ್ ಮಾಡ್ಕೊತಾ ಹೋದರು. ಇಲ್ಲಿ ಏನಾಗುತ್ತೆ?
ಅಂದರೆ ಪ್ರತಿಯೊಂದಕ್ಕೂ ಕೂಡ ಆಧ್ಯಾತ್ಮಿಕ ಆಲೋಚನೆ, ವೈದ್ಯಕೀಯ ಆಲೋಚನೆ ಜೊತೆಗೆ ವೈಜ್ಞಾನಿಕವಾಗಿ ಇದು ಯಾವ ರೀತಿಯಾದಂತಹ ಪ್ರಭಾವ ಬೀರುತ್ತೆ ಅನ್ನೋ ಎಲ್ಲವನ್ನು ಲೆಕ್ಕಾಚಾರ ಹಾಕಿ ಇದನ್ನು ಮಾಡಿದ್ದಾರೆ ಅಂತ.
ಹಾಂ ಹಾಂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.